ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಮ ಬಟ್ ಮಕ್ಕಳಿಗೆ ಹುಷಾರಿಲ್ಲ, ಹಾಗಾಗಿ ಬ್ಲಾಗ್ಸ್ ಹಾಕೋಕ್ಕೆ ಆಗ್ತಾಯಿಲ್ಲ. ಸ್ಕೂಲ್ಗೂ ಹೋಗ್ತಾ ಇಲ್ಲ ಅವರು. ಜಸ್ಟ್ ತ್ರೀ ಡೇಸ್ ಹೋಗಿ ಆಮೇಲೆ ಸ್ಕೂಲ್ಗೆ ಬಂಕ್ ಮಾಡಿದರು. ಸೊ ಸ್ಯಾಟರ್ಡೆ ಸಂಡೇನೂ ಇತ್ತು, ಸೊ ಮಂಡೇನೂ ಇತ್ತು, ಆಗ ಕಳಿಸ್ಲಿಲ್ಲ. ಸೊ ಇವತ್ತು ಟ್ಯೂಸ್ಡೇ ನಾನು ಬ್ಲಾಗ್ ಮಾಡ್ತಾ ಇರೋದು. ನೋಡಬೇಕು, ನಾಳೆ ಹುಷಾರಾದರೆ ಕಳಿಸ್ತೀನಿ. ಬನ್ನಿ, ನಾ ಯಾವ ಥರ ಕ್ಲೀನಿಂಗು ಮತ್ತು ಮಕ್ಕಳ ಹುಷಾರಿಲ್ಲ ಟೈಮ್ದಾಗ ಅವ್ರು ಹೇಗೆ ಬ್ಯುಸಿ ಮಾಡಿರ್ತೀನಿ, ಅವ್ರಿಗೆ ಬೋರ್ ಅನ್ನಿಸ್ಬಾರ್ದು. ಫೋರ್ ಫೈವ್ ಡೇಸ್ ಆಯಿತು ಅವರು ಫುಲ್ ಆರಾಮ್ ತಪ್ಪು, ಹಾಗಾಗಿ ಹೊರಗಡೆ ಹೋಗ್ಬೇಕಂತಾರೆ. ಬಟ್ ಹೊರಗಡೆ ಹೋಗ್ಬೇಕಂದ್ರೆ ತುಂಬಾ ಮಳೆ ಇದೆ. ಸೊ ಹಾಗಾಗಿ ಜಲ್ದಿ ರಿಕವರಿ ಆಗಲಿ, ಸ್ಕೂಲಿಗೆ ಕಳಿಸ್ಬೇಕಂತಲೇ ಎಲ್ಲಿ ಕಳಿಸ್ತಾ ಇಲ್ಲ. ಸೊ ಬೇಸಿಕ್ಕಾಗಿ ಅವ್ರಿಗೆ ಬಿಸಿನೀರು ಕೊಡೋ ಕೊಡ್ತಾಯಿದ್ದೀನಿ. ಅವ್ರು ಒಲ್ ಅಂತಾರೆ, ಬಟ್ ಆದರೂ ನಾನು ಜಾಸ್ತಿ ಅವ್ರಿಗೆ ಬಿಸಿನೀರು ಕೊಟ್ಟು ಮೇಂಟೈನ್ ಮಾಡ್ತಾಯಿದ್ದೀನಿ, ಜಲ್ದಿ ರಿಕವರಿ ಆಗಲಿ ಅಂತೇಳಿ. ಹಾಗೆ ಅವ್ರ ಜನ ಯಾವ ಥರ ಬ್ಯುಸಿ ಆಗಿರ್ತೀನಿ, ಅವ್ರ ಮಕ್ಕಳನ್ನ ಯಾವ ಥರ ಆಟ ಆಡ್ಸೋದಿರ್ಬೋದು ಮತ್ತು ಮನ್ಸೋದಿರ್ಬೋದೆಲ್ಲ ನಿಮಗೆ ತೋರಿಸ್ತೀನಿ. ಸೊ ಆದಷ್ಟು ಮಕ್ಕಳಿಗೆ ಹುಷಾರಿಲ್ಲ ಟೈಮ್ದಾಗ ಮನ್ಸೋದಕ್ಕೆ ಪ್ರಯತ್ನ ಪಡಬೇಕು. ಅವ್ರ ಜೊತೆ ನಾವು ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಒಳ್ಳೇದು ಅನಿಸುತ್ತೆ. ಯಾಕಂದ್ರೆ ಅವರಿಗೆ ಆ ಟೈಮ್ದಾಗ ಏನೋ ಒಂಥರ ಇನ್ಸೆಕ್ಯೂರ್ ಫೀಲ್ ಆಗ್ತಿರ್ತೈತೆ. ಅದ್ರ ಆ ಟೈಮ್ದಲ್ಲಿ ಅಮ್ಮ ಜೊತೆಗಿರಬೇಕು ಅಂತ ಅನ್ಕೋತಾರೆ. ಹಾಗಾಗಿ ನಾವು ಎಕ್ಸ್ಟ್ರಾ ಕೆಲಸಗಳನ್ನೆಲ್ಲ ಬಿಟ್ಟು ಸೊ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಬೆಟ್ರ್ ಅನಿಸುತ್ತೆ. ಹಾಗಾಗಿ ತ್ರೀ ಫೋರ್ ಡೇಸ್ ನಾನು ಯಾವುದೇ ಥರ ಬ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ಸೊ ಅದರಲ್ಲೇ ಒಂದಿಷ್ಟು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ ಈ ವಿಡಿಯೋ ಹಾಕ್ತಾಯಿದ್ದೀನಿ ನೋಡಿ. ಕಲರ್ಸ್ ಐಡೆಂಟಿಫೈ ಮಾಡೋಣ, ನನಗೆ ಹೇಳಬೇಕು. ಹಾಂ, ಇವೆಲ್ಲ ಯಾವ್ಯಾವ ಕಲರ್ದವು ಎಲ್ಲ ಹೇಳಬೇಕಾ? ಇದ್ರ ಜೊತೆ ಅದು ಮ್ಯಾಚ್ ಮಾಡು, ಕಲರ್ ಮ್ಯಾಚ್ ಮಾಡು. ಅತ್ತಮ್ಮ ಆರಾಮಾಯ್ತಾ? ಸಮ್ಮ ನಿಂಗೆ ಏನಾಗಿತ್ತಾ? ಆಮು ಮಾತಾಡು. ಏ ಅಮ್ಮು, ಏ ಸಮ್ಮು ಮಾತಾಡಲ್ಲ ಯಾಕೆ? ಆಯಿತಾ? ಟ್ರಯಾಂಗಲ್ ಎಲ್ಲೈತಿ? ಎಸ್, ಸರ್ಕಲ್. ಹೀ ಗುಡ್, ಗೊತ್ತಾಯ್ತಾ? Rectangle, square. Wow, high five ಮಮ್ಮಿಗೆ, ಮಮ್ಮಿಗೆ ಹೈ ಫೈ. ಈ okay, good, very good Shammu.
ಎಲ್ಲ.
ಎಲ್ಲ ನೀನು ಟಿಫನ್ ಏನಾಯ್ತಾ?
ಎಲ್ಲ ಟಿಫಿನ್.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನಾಯ್ತಾ? ಮಮ್ಮ ಏನು ತಿಂದೆ?
ಎಗ್ಗಿ.
ಇಡ್ಲಿ. ಹಾಂ, ಮತ್ತೆ ಸಂಚು ಏನು ಮಾಡತ್ತಾನ?
ಚುಚ್ಚು ಹಾಕೊಂಡ.
ಯಾಕೆ ಮುಕ್ಕೊಂಡಾನ?
ಯಾಕಂದ್ರೆ ನಿಂತಿ ಬಂದೈತೆ ಅವಳು.
ನಿದ್ದೆ ಬಂದಿದ್ದದು ಮನ್ಕೊಂಡಾನ? ಅವನಿಗೆ ಹುಷಾರಿಲ್ವಾ? ಹುಷಾರಿಲ್ಲ ಅವನಿಗೆ? ಯಾಕೆ, ಏನಾಗೈತೆ?
ಯಾಕಂದ್ರೆ ನಿಂತಿ ಬಂತು ನಿಂತೆ ಅದಕ್ಕೆ
ಹ್ಞೂ ನಿದ್ದೆ ಬಂದೈತೆ, ಅದಕ್ಕೆ ಮಕ್ಕೊಂಡಾನ. ನೀ ಮನ್ಕೊಂಡೈತಿ? ಹ್ಞೂ.
ಪಪ್ಪ ಮನುಷ್ಯ ನಂಗೆ
ನಿನ್ನ ಪಪ್ಪ ಮನ್ಸಿತಾ? ಹ್ಞೂ.
ಚಂಚುಗ ಮನುಷ್ಯ.
ಚಂಚಿಗೆ ಮಮ್ಮಿ ಮನ್ಸಿದ್ಲು.
ನಂಗೆ ಪಪ್ಪ ಬಾಬಟ್ಟಿ ಇಟ್ಟೋಡೆ ಬಾಜುಕ
ಹ್ಞೂ.
ಚೈ ಬೈದ.
ಬಾಪಟ್ ಇಟ್ಕೋಬಾರ್ದಲ್ವಾ, ಬ್ಯಾಡ್ ಹ್ಯಾಬಿಟ್ ಅದು.
ಚಂಚ ಇಟ್ಟೋಡ ನಿನ್ನತ್ತ
ಬಾಪಟ್ ಇಟ್ಕೋಬಾರ್ದಲ್ಲ, ಬ್ಯಾಡ್ ಹ್ಯಾಬಿಟ್ ಅಂತಾರೆ ಅದಕ್ಕೆ.
ಫೋನ್.
ಓಕೆ, ಆಟ ಆಡು. ಹ್ಞೂ, ಆರಾಮಾಗೈತಾ ಈಗ? ಆರಾಮ ಅನ್ಸೈತಿ? ಓಕೆ, ಆಟ ಆಡು. ಏನು ಮಾಡತ್ತಿದಿ? ನೋಡಿ, ದೊಡ್ಡದು ಬಿಗ್ ಸೈಜ್ ಯಾವುದಮ್ಮ? ಮತ್ತು ಅದು ಗ್ರೀನ್ ಕಲರ್ ಹಾಕ್ಬೇಕು ಫಸ್ಟು. ಅದು ಇರಲಿ, ಕರೆಕ್ಟ್ ಐತೆ, ಕರೆಕ್ಟು ಕರೆಕ್ಟ್ ಐತೆ ಅದು ಗ್ರೀನ್. ಎಸ್. ಹಾಂ, ನೆಕ್ಸ್ಟು ಯಾವ ಕಲರ್ ಅದು? ಯಾವ ಕಲರ್ ಅಂತಾರೆ? ಹ್ಞೂ, ಅದೇನದ? ಅದಕ್ಕೇನಂತಾರೆ? ಏನಂತಾರೆ ಅದಕ್ಕೆ? ಏನಂತಾರೆ? ಹಾಂ, ಡಕ್. <laughs> ಯಾವ ಕಲರ್ ಐತಿ ಡಕ್? ಹಾಂ ಹಾಂ ಏ ನೋಡು, ಇನ್ನಷ್ಟು ನೋಡುದು ಯಾವ ಕಲರ ಹೇಳ, ಯೋಚನೆ ಮಾಡ.
ಎರಡು ಕಲರ್.
ಏಯ್, ಯೋಚನೆ ಮಾಡು, ಆಗಲೇ ಹೇಳಿದಿಲ್ಲಮ್ಮ.
ಎರಡು ಅಲ್ಲ,
ಹ್ಞೂ, ಇದು ಯಾವ ಕಲರ್ ಹೇಳು?
ಅದು ಆರೆಂಜ್.
ಏ ಅಮ್ಮೋ, ಹಾಂ ಜಣಿ, ಮತ್ತು ಇದನ್ನು ಎಲ್ಲೋನೇ ನೋಡು, ಎರಡು ಸೇಮ್ ಇಲ್ಲ.
ಎಲ್ಲ
ಮತ್ತು ಯೆಲ್ಲೋ ಕಲರ್ ಅದು. ಓಕೆ,
ಡೊಕ್ಕೈತೇನೆ.
ಈಗ ಅಮ್ಮ ಸೇಮ್ ಕಲರ್ ಐಡೆಂಟಿಫೈ ಮಾಡೋದಾ?
ಗಾಬು ಗಾಬು ಅತ್ತ ಹೋಗ್ತಿತ್ತು.
ಹಾಂ, ಅಬುದ ಹೋಗ್ತಿತ್ತದ.
ಹ್ಮ್
ಹ್ಞೂ, ಓಕೆ ಅಮ್ಮ, ಈಗ ಐಡೆಂಟಿಫೈ ಮಾಡೋಣ, ಕಲರ್ಸ್ ಐಡೆಂಟಿಫೈ ಮಾಡೋಣ.
ಅವತ್ತು
ನನಗೆ ಹೇಳಬೇಕು. ಹಾಂ, ಇವೆಲ್ಲ ಯಾವ್ಯಾವ ಕಲರ್ದವು ಎಲ್ಲ ಹೇಳಬೇಕಾ? ಇದ್ರ ಜೊತೆ ಅದು ಮ್ಯಾಚ್ ಮಾಡು, ಕಲರ್ ಮ್ಯಾಚ್ ಮಾಡು ಸಮ್ಮ. ಇದ್ರ ಜೊತೆ ಇಡು, ಇದು ಇಲ್ಲಿಡು ಸೈಡಾ. ಇದು ಇದು ಯಾ ಈ ಕಲರ್ ಎಲ್ಲೈತೆ ತೋರ್ಸು ನನಗೆ. ಈ ಕಲರ್ ಎಲ್ಲೈತಿ ತೋರ್ಸು. ಈ ಕಲರ್ ಇದ್ರೊಳಗೆ ಎಲ್ಲೈತಿ ನೋಡು.
ಇಲ್ಲ ಐತಿ.
ಎಸ್, ಅದ್ರೊಳಗಿಡು, ಇದ್ರೊಳಗಿಡು. ಹ್ಞೂ, ಒಳಗಿಡು. ಹ್ಞೂ, ಮತ್ತೆಲ್ಲದ ಹುಡ್ಕ್ಯಾಡ, ಇಲ್ಲೇನದ ನೋಡು. ಹ್ಞೂ, ಅದ್ರಾಗೆ ಇಟ್ಬಿಡು. ಹ್ಞೂ, ಮತ್ತೈತೇನು ನೋಡು, ಅಲ್ಲೇ ಇಟ್ಬಿಡು ಸುಮ್ಮನೆ. ಹಾಂ, ಮತ್ತೈತೇನು ನೋಡು. ನೆಕ್ಸ್ಟು ನೆಕ್ಸ್ಟ್ ಇದ್ದಾವ ಆ ಕಲರ ಹುಡ್ಕ್ಯಾಡ. ಎಲ್ಲೈತೆ ಆ ಕಲರ್? ಈ ಕಲರ್ ಐತಿಲ್ಲ ನೋಡಿ, ಇಲ್ಲಿ ಇಲ್ಲೆಲ್ಲ ಅದಾವೆ ನೋಡು.
ಎಸ್, ಹೌದು. ಅದ್ರ ಮೇಲೆ ಇಟ್ಬಿಡ್ಬೇಕು, ಅದ್ರ ಮೇಲೆ ಇಡು. ಇಲ್ಲಿ ಅಮ್ಮ, ಇದ್ರ ಇದ್ರ ಮೇಲೆ. ಹಾಂ, ಇಚ್ಚೆ ಇಡು ಇಡು. ಎಷ್ಟು ಅಷ್ಟು ತಗೋ, ಎಷ್ಟು ಅದಾವದು ಆರೆಂಜು? ಓಕೆ ಓಕೆ, ಹ್ಞೂ ಗುಡ್. ಈಗ ನೆಕ್ಸ್ಟ್ ಆರೆಂಜ್ ಮಾಡಿ. ಓಕೆ, ಇದು ಸೈಡ್ ಇಡೋಣ. ಓಕೆ, ಇದು ಸೈಡ್ ಇಡ್ತೀನಿ ಇಲ್ಲಿ. ಹಾಂ, ಈಗ ರೆಡ್ ತಗೋ. ರೆಡ್ ಎಲ್ಲ ರೆಡ್ ಅಲ್ಲಿ ರಿಂಗು, ರೆಡ್ ರೆಡ್ ರಿಂಗ್ ಅಮ್ಮ. ಇದು ಈ ಕಲರ್ದು ಮ್ಯಾಚ್ ಮಾಡಿ. ಈಗ ಈ ಕಲರಲ್ಲಿ ಹುಡುಕ್ಯಾಡ. ಯಾವ ಕಲರ್ ಇದು? ರೆಡ್. ಹ್ಞೂ, ಹುಡುಕ್ಯಾಡ. Yes, very good. ಮತ್ತೆಲ್ಲೈತಿ? ಓಕೆ, ಮತ್ತೈತಾ? ವಾವ್, ಓಕೆ, ನೆಕ್ಸ್ಟ್ ಮುಗೀತಿ. ಈಗ ಮತ್ತೆ ನೆಕ್ಸ್ಟ್ ಯಾವ ಕಲರ್ ಮಾಡ್ತಿ? Blue colour. Blue colour ಎಲ್ಲೈತಿ? ಇದು ಬ್ಲೂ ಕಲರ್ ಮಾಡ್ತೀಯಾ? ಬ್ಲೂ ಕಲರ್, ಹಾಂ. ಇದ್ರ ಜೊತೆ ಎಲ್ಲೈತಿ ಬ್ಲೂ? ಯಾವುದಮ್ಮ? ಇವು ಬ್ಲೂ ಕಲರ್ ಐತಿ. ಇದು ಡಾರ್ಕ್ ಬ್ಲೂ ಐತಿ. ಇದು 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 ಬೇರೆ ಬ್ಲೂ ಐತಿ, ಸ್ಕೈ ಬ್ಲೂ ಐತದು. ಅದು ಎಲ್ಲೋ ಅಲ್ಲ, ಎಲ್ಲೋ ತರಬಾರ್ದು, ಬ್ಲೂ ತರಬೇಕು. ಬ್ಲೂ ಎಲ್ಲೈತಿ? ಇದೇ ಬ್ಲೂ ಅಮ್ಮ, ಇದೇ ಬ್ಲೂ ಬಿಡು. ಈ ಬ್ಲೂ ಬೇಡ. ಈಗ ನೆಕ್ಸ್ಟ್ ಗ್ರೀನ್ ಮಾಡ, ಗ್ರೀನ್ ಮ್ಯಾಚ್ ಮಾಡು. ಗ್ರೀನ್ ಎಲ್ಲೈತಿ ನೋಡು. ಗ್ರೀನ್ ತೋರ್ಸು ಮೊದಲು. ಗ್ರೀನ್ ಎಲ್ಲೈತಿ? ಅದು ಎಲ್ಲೋ ಅಲ್ಲ ನಮ್ಮ, ಎಲ್ಲೋ ಇಲ್ಲ ಅದು. ಹಾಂ,
ಎಲ್ಲ ಹೋಗಿತ್ತು, ಎಲ್ಲ ಮನೆ ಬಿಟ್ಟು ಹೋಗಿತ್ತು.
ಹ್ಞೂ, ಮನೆ ಬಿಟ್ಟು ಹೋಯ್ತಾ? ಯಾಕೆ ಹೋಯ್ತದ?
ಹಾಂ, ಯಾಕ ಇದು ಕಿಕ್ಕಿ ಮಾಡ್ತಿತ್ತು,
ಹಾಂ, ಕಿರಿಕಿರಿ ಮಾಡತ್ತಿತ್ತ? ಏನು ಕಿರಿಕಿರಿ ಮಾಡತ್ತಿತ್ತ?
ಏನು ಏನೇ ಬೇಕನ್ನಾಗ್ತಿತ್ತು ಅದಕ್ಕೆ.
ಹಾಂ, ಓಕೆ. ಈ next this is green colour ಅಮ್ಮು. ಇದು ಗ್ರೀನ್ ಕಲರ್, ಇದು ಮ್ಯಾಚ್ ಮಾಡು.
Pink
green colour ಜೊತೆ ಮ್ಯಾಚ್ ಮಾಡಿವು.
pink colour pink
pink colour ಇಲ್ಲ, ಅದು ಮ್ಯಾಚ್ ಮಾಡೋಕ್ಕೆ. ಗ್ರೀನ್ ಜೊತೆ ಮ್ಯಾಚ್ ಮಾಡ. ಇಲ್ಲ ನೋಡಿಗ, ಇದು ಫಸ್ಟ್ ಆರೆಂಜ್ ಮ್ಯಾಚ್ ಮಾಡಿದ್ದೆ. ಓಕೆ, ಆಮೇಲೆ ರೆಡ್ ಆಯ್ತು. ಹಾಂ, ಇಲ್ಲಿ ಬ್ಲೂ ಆಯ್ತು. ಓಕೆ, ನೆಕ್ಸ್ಟ್ ಏನು? ಈಗ ಗ್ರೀನ್ ಮಾಡು. ಗ್ರೀನ್ ಎಲ್ಲೈತಿ? This is green, this is also green. Match ಮಾಡು.
ದಿಗಿನ
ಏ ಎಲ್ಲೋದು? ಇದು ಯಾಕೆ ಮಾಡ್ತೀಯಮ್ಮ? ಇದು ಇದ್ರ ಜೊತೆ ಮ್ಯಾಚ್ ಮಾಡು. ಇದ್ರ ಜೊತೆ ಇಡೋದು. ಹ್ಞೂ, ಸೈಡ್ ಇಡೋದು, ಸುತ್ತ ಇಡೋದು. ಹ್ಞೂ, ಮತ್ತೆಲ್ಲದ ಎಲ್ಲ yellow yellow. Yes, very good Shamu. Okay, very good Shamu. Okay okay okay, next green match ಮಾಡು. ಹ್ಞೂ, ಹಾಂ, ಇಡು. ಅದ್ರೊಳಗೆ ಇಡಬೇಡ. ಹಾಂ, ಅಷ್ಟೇ ಇಡು. ಅದು ಸುತ್ತ ಇಟ್ಬಿಡು. ನೀವು ತೆಗೆದುಬಿಡಮ್ಮ. ಪಿಂಕ್ ಇಲ್ಲ, ಪಿಂಕ್ ಇಲ್ಲ ಇಟ್ಬಿಡೋಣ. ಹ್ಞೂ, ಓಕೆ, ಆಯಿತಾ? ಈಗ ಹೇಳೋದು ಇದು ಯಾವ ಕಲರ್ ಇದು? ಗ್ರೀನ್. ಇದು ಯಾವ ಕಲರು?
ಓಕೆ.
ಎಸ್. ಇದು ಇದು ಯಾವ ಕಲರ್? ಎಲ್ಲೋ. ಯಾವ ಕಲರ್ ಇದು ಅಮ್ಮ? ಯಾವ ಕಲರ ಹೇಳಬೇಕು? ಎಲ್ಲೋ. ಹ್ಞೂ ಇದು ಇದು ಯಾವ ಕಲರ? ಇದು ಯಾವ ಕಲರಮ್ಮ? Blue, red, orange. ಹ್ಞೂ ಏನಾಯಿತು? ಕಾರ್ ಏನಾಕ್ಲೆ? ಹಾಯ್ ಮಾಡು. ಹಾಯ್. ಆರಾಮಾಗೈತಾ ಅಮ್ಮ? ಹ್ಞೂ ಏನಿದೆ ಇದ್ರ ಮೇಲೆ ಮಕ್ಕೊಂಡಿಯಲ್ಲಮ್ಮ? ಪಿನ್ ಬ್ಯಾಗ್ ಬಗ್ಗೆ ಶಿಪ್ಪ ಚಂಚು ಮಮ್ಮ ಮಾಡ್ಸೋಣ. ಜಾಕೊಂಡಿನಿ, ಏನು ಜಾಕೊಂಡಿನಿ? ಯಾರು ಯಾರು ತರಲಿ ಮಾತು? ಯಾರು ಅಲ್ಲಿ ಸಿಮೆಂಟ್ ಅಪ್ಪೋದ.
ಮಕ್ಕಳಿಗೆ ಹುಷಾರಿಲ್ಲ, ಆರಾಮ್ ತಪ್ಪಿದೆ ಅಂದರೆ ತಾಯಂದಿರಿಗೆ ದೊಡ್ಡ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಅವರು ನಮ್ಮನ್ನು ಬಿಡೋದಿಲ್ಲ, ಊಟ ಸರಿಯಾಗಿ ಮಾಡಲ್ಲ, ಅವ್ರಿಗೆ ಊಟ ಸರಿಯಾಗಿ ಮಾಡಿಸೋದು ಒಂದು ದೊಡ್ಡ ಚಾಲೆಂಜ್ ಆಗಿಬಿಡುತ್ತೆ ನಮಗೆ. ಅದ್ರ ಜೊತೆಗೆ ಔಷಧ ಹಾಕೋದು ಒಂದು ದೊಡ್ಡ ಚಾಲೆಂಜ್, ಅವ್ರು ತೊಗೊಳ್ಳೋದಿಲ್ಲ. ಸೊ ಇಷ್ಟು ಹೆಕ್ಟಿಕ್ ಇರುತ್ತಲ್ವ, ಆ ದಿನಗಳು ಯಾವಾಗ ಕಳೆಯುತ್ತೆ, ನಾರ್ಮಲ್ ಡೇಸ್ ಯಾವಾಗ ಬರುತ್ತೆ ಅಂತ ಎಲ್ಲರೂ ಯೋಚನೆ ಮಾಡೋದು ಒಂದೇ. ಆರಾಮಾಗಿ ಜಲ್ದಿ ಮಕ್ಕಳು ಪಿಕಪ್ ಆಗಿಬಿಡ್ಲಿಯಪ್ಪ ಸಾಕು, ಸ್ಕೂಲಿಗೆ ಕಳಿಸಿದ್ರೆ ಸ್ಕೂಲಿಗೆ ಹೋಗೋದಿರ್ಬೋದು ಅಥವಾ ನಾರ್ಮಲಿ ಮನೆಯೊಳಗೆ ಆರಾಮಾಗಿ ಇದ್ದರೆ ಸಾಕು ಅಂತ ಎಲ್ಲರೂ ಯೋಚನೆ ಮಾಡೋದು ಒಂದೇ. ಅದರಲ್ಲಿ ಮಳೆಗಾಲ ಬಂತಂದರೆ ಸಾಕು, ಕ್ಲೈಮೇಟ್ ಚೇಂಜ್ ಆಗೋದ್ರಿಂದ ಎಲ್ಲ ಮಕ್ಕಳಿಗೆ ಕಾಮನ್ ಆಗಿ ಹುಷಾರು ತಪ್ಪೇ ತಪ್ಪುತ್ತೆ. ಬಟ್ ಆ ಟೈಮ್ದಾಗ ನಾವು ಯಾವ ಥರ ಮೇಂಟೈನ್ ಮಾಡ್ಬೋದು, ಮಕ್ಕಳನ್ನು ಮನೆಯಲ್ಲೇ ಇಟ್ಕೊಂಡು ನಾವು ಹೇಗೆ ಬ್ಯಾಲೆನ್ಸ್ ಮಾಡ್ಬೋದು, ಹಾಗೆ ಅವ್ರ ಮನೆಯೊಳಗೆ ಸ್ವಲ್ಪ ಬ್ಯುಸಿಯಾಗಿ ಹೇಗೆ ಆಟ ಆಡಿಸ್ಬೋದು ಅನ್ನೋದೇ ನನ್ನ ಈ ಬ್ಲಾಗ್ನಲ್ಲಿ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಇಲ್ಲಿ ಸಂಚಿತ್ ಊಟ ಮಾಡ್ತಾ ಇಲ್ಲ, ಹಾಗಾಗಿ ಬಾಲ್ಕನಿ ಹತ್ರ ಕೂಡಿಸಿ ಅವನಿಗೆ ಸ್ವಲ್ಪ ಊಟ ಮಾಡಿಸ್ತಾ ಇದ್ದೆ. ಸ್ವಲ್ಪ ಊಟ ತಿಂದರೆ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾರೆ ಅಂಥೇಳಿ, ಇಲ್ಲಾಂದರೆ ಫುಲ್ ಮನ್ಕೊಳ್ಳೋದು, ಅಮ್ಮ ಅಮ್ಮ ಅಂತ ಕರೆಯೋದು ಈ ಥರನೇ ಆಗುತ್ತೆ. ಹಾಗಾಗಿ ಆದಷ್ಟು ನಾನು ಅವರಿಗೆ ಸ್ವಲ್ಪ ಸ್ವಲ್ಪ ಆಗಿ ನಾನು ಊಟ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ.
ಎತ್ಕೊಂಡು ಉಳಿಸ್ಬೇಕಾ?
ಹಣ್ಣಿರ್ಬೋದು ಅಥವಾ ಊಟನೂ ಸ್ವಲ್ಪ ಸ್ವಲ್ಪ ಕೊಟ್ಕೋತಾ ಹೋದರೆ ಡೈಜೆಷನು ಚೆನ್ನಾಗಾಗುತ್ತೆ.
ಯಾಕೆ
ಅವರಿಗೆ ಏನಾಗಿದೆ ಅಂದರೆ ಜ್ವರ ಬಂದಿದೆ, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ನೆಗಡಿ ಇದೆ, ಹಾಗಾಗಿ ಸ್ವಲ್ಪ ಅವರು ಫುಲ್ ಸುಸ್ತಾಗಿಬಿಟ್ಟಿದ್ದಾರೆ.
ಚಾಕಾ?
ಅದು ತ್ರೀ ಫೋರ್ ಡೇಸ್ ಆದರೂ ಕಡಿಮೆ ಆಗ್ತಾಯಿಲ್ಲ, ರಿಪೀಟೆಡ್ ಆಗ್ತೈತಿ. ರಿಟರ್ನ್ ಆಗಿ ಜ್ವರ ಬರ್ತಾಯಿದೆ, ಹಾಗಾಗಿ ಫೀವರ್ ಜಾಸ್ತಿ ಇರೋದರಿಂದ ಫುಲ್ ಡಲ್ ಹೊಡೆದಿದ್ದಾರೆ ಅವರು. ಹಾಗಾಗಿ ಅವ್ರಿಗೆ ಪಿಕಪ್ ಮಾಡೋದು ಒಂದು ದೊಡ್ಡ ಚಾಲೆಂಜು ನನಗೆ ಇವಾಗ. ಹಾಗೆ ಸ್ಕೂಲ್ಗೂ ಕಳಿಸ್ಬೇಕು. ಸೊ ಹಾಗಾಗಿ ಅವರಿಗೆ ಆದಷ್ಟು ನಾನು ಸ್ವಲ್ಪ ಪ್ಯಾಂಪ್ರಿಂಗ್ ಮಾಡಿ ಸ್ವಲ್ಪ ಚೆನ್ನಾಗಿ ಅವ್ರಿಗೆ ಊಟ ಮಾಡಿಸೋದಿರ್ಬೋದು, ಮಲಗಿಸೋದಿರ್ಬೋದು, ಸ್ವಲ್ಪ ಟೈಮ್ ಟು ಟೈಮ್ ಚೆನ್ನಾಗಿ ಟೈಮ್ ಕೊಟ್ಟು ಮಾಡಬೇಕನ್ನೋದೇ ನನ್ನ ಮೇನ್ ಉದ್ದೇಶ ಆಗಿತ್ತು. ಸೊ ಹಾಗಾಗಿ ಅವ್ರು ಜಲ್ದಿ ಪಿಕಪ್ ಆಗಿದ್ದಾರೆ, ಸ್ವಲ್ಪ ಟೈಮ್ ತೊಗೊಂಡ್ರು. ಬಟ್ ನೆಕ್ಸ್ಟ್ ನಾವು ವೀಡಿಯೋದಲ್ಲಿ ಯಾವ ಥರ ನಾನು ಮೇಂಟೈನ್ ಮಾಡ್ತೀನಿ ನನ್ನ ಮಕ್ಕಳನ್ನು, ಮತ್ತು ಯಾವ ಥರ ಔಷಧನ ನಾನು ಹಾಕ್ತೀನಿ ಅಂತ ಬೇಸಿಕ್ಕಾಗಿ ಮಿನಿಮಮ್ ಆಗಿ ನಾವು ಮನೆಯಲ್ಲಿ ಯಾವ ಥರ ಮೆಡಿಸಿನನ್ನು ಇಟ್ಕೋಬೇಕು ಮಕ್ಕಳಿಗಾಗಿ ಎಮರ್ಜೆನ್ಸಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಮಕ್ಕಳಿಗೆ ಜ್ವರದ ಔಷಧ ಅಂತೂ ಇಟ್ಕೊಳ್ಳೇಬೇಕು. ಒಂದು ಫೈವ್ ಇಯರ್ಸ್ ತನಕ ನಾವು ಯಾವಾಗ ಜ್ವರ ಬರುತ್ತೆ ಗೊತ್ತಾಗಲ್ಲ ಮಕ್ಕಳದ್ದು. ನೈಟ್ ಏನಾದರೂ ಆ ಥರ ಜ್ವರ ಜಾಸ್ತಿ ಬಂದರೂ ಎಮರ್ಜೆನ್ಸಿ ಆಗುತ್ತೆ, ಆ ಟೈಮ್ದಾಗ ಎಲ್ಲಿ ಹೋಗೋದಕ್ಕಾಗಲ್ಲ. ಸೊ ಹಾಗಾಗಿ ಮನೆಯೊಳಗೆ ಮಿನಿಮಮ್ ಆಗಿ ನಾವು ಸಿರಪನ್ನು ಇಟ್ಕೊಳ್ಳೇಬೇಕಾಗುತ್ತೆ. ಸೊ ಹಾಗಾಗಿ ಎಲ್ಲರೂ ಮನೆಯೊಳಗೆ ಜ್ವರದ ಔಷಧನ ಕಂಪಲ್ಸರಿಯಾಗಿ ಇಟ್ಕೊಳ್ಳಿ ಚಿಕ್ಕ ಮಕ್ಕಳಿದ್ದ ಮನೆಯಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಾವು ಮನೇನೂ ಕ್ಲೀನಾಗಿ ಇಟ್ಕೋಬೇಕಾಗುತ್ತೆ. ಯಾಕಂದರೆ ಹೋಲ್ ಡೇ ಮಕ್ಕಳು ಮನೆಯಲ್ಲೇ ಇರ್ತಾರೆ ಅಂದರೆ ಗಲೀಜು ಆಗೇ ಆಗಿರುತ್ತೆ. ಅದ್ರ ಜೊತೆ ಅವರು ಜೊತೆ ಆಟ ಆಡ್ತೀವಿ, ಸೊ ನಮಗೂ ಎಕ್ಸ್ಟ್ರಾ ಟೈಮ್ ಸಿಗಲ್ಲ. ಬಟ್ ಆದರೂ ನಾವು ಕ್ಲೀನ್ ಮೇಂಟೈನ್ ಮಾಡಲೇಬೇಕಾಗುತ್ತೆ. ಹುಷಾರು ತಪ್ಪಿರೋದ್ರಾಗೆ ಅದು ಆ ಟೈಮ್ದಾಗೆ ನಾವು ಸ್ವಲ್ಪ ಗಲೀಜಿತ್ತಂದರೆ ಇನ್ನೂ ಮೂಡ್ ಬರುವುದಿಲ್ಲ ಮಕ್ಕಳಿಗಾಗಿರ್ಬೋದು ನಮಗಾಗಿರ್ಬೋದು. ಹಾಗಾಗಿ ಆದಷ್ಟು ನಾವು ಕ್ಲೀನಿಂಗ್ ಮಾಡ್ತಾ ಇರಬೇಕು ಮನೇನ. ಆದರೆ ಎಸ್ಪೆಷಲಿ ಅವ್ರು ಆರಾಮ ತಪ್ಪಿದಾಗ ನಾವು ಸ್ವಲ್ಪ ಬೋರ್ ಅಂದ್ಕೊಂಡು ಕೆಲಸ ಮಾಡೋದನ್ನು ಬಿಡ್ತೀವಿ. ಬಟ್ ಆದರೂ ನಾವು ಸಿಂಪಲ್ಲಾಗಿ ಅಡುಗೆ ಮುಗಿಸ್ಕೊಂಡು ನಾವು ಈ ಥರ ಎಕ್ಸ್ಟ್ರಾ ಕ್ಲೀನಿಂಗನ್ನು ಅದ್ರ ಜೊತೆಗೆ ನಾವು ಮೇಂಟೈನ್ ಮಾಡಲೇಬೇಕಾಗುತ್ತೆ. ಕ್ಲೀನಿಂಗು ಅಷ್ಟೇ ಇಂಪಾರ್ಟೆಂಟು, ಅದರಿಂದ ಮಕ್ಕಳು ಜಲ್ದಿನೇ ಪಿಕಪ್ ಆಗ್ತಾರೆ. ಸೊ ಹಾಗಾಗಿ ಮನೇನೂ ನೀಟಾಗಿ ಇಡಬೇಕಾಗುತ್ತೆ. ನಾವು ನಾವು ಮಕ್ಕಳು ಮನ್ಕೊಂಡಾಗ ನಾವು ಎಕ್ಸ್ಟ್ರಾ ಈ ಥರ ಕ್ಲೀನಿಂಗನ್ನು ಮಾಡ್ಕೋಬೋದು, ಅಡುಗೆನೂ ಮಾಡ್ಕೋಬೋದು. ಅವರು ಎಕ್ಸ್ಟ್ರಾ ಇದ್ದಾಗ ಟೈಮ್ದಾಗೆ ನಾವು ಅವ್ರ ಜೊತೆ ಆಟ ಆಡೋದಿರ್ಬೋದು ಅಥವಾ ಸ್ವಲ್ಪ ಜಾಸ್ತಿ ಟೈಮ್ ಕೊಡೋದು, ಹಾಗೆ ಅವ್ರಿಗೆ ಊಟ ಮಾಡಿಸೋದಕ್ಕೆ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದರೆ ಮಕ್ಕಳು ಜಲ್ದಿನೇ ಆರಾಮಾಗಿಬಿಡ್ತಾರೆ ಅಂತ ನನ್ನ ಅನಿಸಿಕೆ.
ಮತ್ತೆ ತಪ್ತೈತೆ.
ಮತ್ತೆ ನಿದ್ದೆ ಬರ್ತೈತಂತ.
ಸೊ ಹಾಗಾಗಿ ಹುಷಾರು ತಪ್ಪಿದಾಗ ಆದಷ್ಟು ನೀವು ಎಕ್ಸ್ಟ್ರಾ ಕೆಲಸಗಳನ್ನು ತ ಸೈಡಲ್ಲಿ ಇಟ್ಕೊಂಡು ಮಕ್ಕಳ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದರೆ ಮಕ್ಕಳಿಗೆ ಅನಿಸುತ್ತೆ, ಓಕೆ ಮಮ್ಮ ನಮ್ಮ ಜೊತೆ ಅದಾರ ಅಂತೇಳಿ ಫೀಲ್ ಆಗುತ್ತೆ, ಅವರಿಗೆ ಒಂಥರ ಖುಷಿ ಆಗುತ್ತೆ. ಹಾಗಾಗಿ ಮಕ್ಕಳು ಜಲ್ದಿನೇ ಹುಷಾರಾಗ್ತಾರೆ. ನಂದು ಹಾಲ್ ಕ್ಲೀನಿಂಗ್ ಮುಗೀತು. ಸೊ ಹಾಗಾಗಿ ಮಕ್ಕಳನ್ನು ಅಲ್ಲೇ ಕೂಡಿಸಿ ಸೊ ಟಿ ವಿನೂ ಹಚ್ಚಿಗೇಸಿ ಸೊ ಟಿ ವಿ ನೋಡಿರಿ ಅಂತೇಳಿ ಅವ್ರಿಗೆ ಅಲ್ಲಿ ಸ್ವಲ್ಪ ಆರಾಮಾಗಿ ರೆಸ್ಟ್ ಮಾಡಲಿ ಅಂತ ಸೋಫಾ ಮೇಲೆ ಬಿಟ್ಟು ಬಂದೆ. ಸೊ ಇವಾಗ ನಾನು ಎಕ್ಸ್ಟ್ರಾ ಕ್ಲೀನಿಂಗು ಮುಗಿಸ್ಕೊಂಡ್ಬಿಟ್ರೆ ಆಯ್ತು ಇವಾಗೆ ಅಂಥೇಳಿ ಬೆಡ್ ಮೇಲೆ ಮನ್ಕೊಂಡಿರ್ತಾರೆ. ಸೊ ಹಾಗಾಗಿ ಬೆಡ್ ಸ್ವಲ್ಪ ಕ್ಲೀನ್ ಮಾಡಿದ್ರೆ ಆಯ್ತು ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಎಲ್ಲ ಅಷ್ಟು ಮೇಲೆ ಏನು ಪಿಲ್ಲೋ ಇದ್ವೆಲ್ಲ ಅಷ್ಟು ತಲೆದುಂಬದೆಲ್ಲ ತೆಗೆದು ಸೊ ಅದು ಬೆಡ್ಶೀಟನ್ನು ನಾನು ಸ್ವಲ್ಪ ತೆಗೆದು ಮತ್ತು ವಾಪಸ್ ಹಾಕ್ತೀನಿ. ಸೊ ಟೂ ಡೇಸ್ಗೊಮ್ಮೆ ಚೇಂಜ್ ಮಾಡ್ತೀನಿ ನಾನು. ಸ್ವಲ್ಪ ಗಲೀಜಾದರೆ ಇವಾಗ ಹುಷಾರಿಲ್ಲಲ್ಲ, ಹಾಗಾಗಿ ಟೂ ಡೇಸ್ಗೊಮ್ಮೆ ಮಾಡ್ತೀನಿ, ಇಲ್ಲಾಂದರೆ ಫೋರ್ ಡೇಸ್ ಅಥವಾ ವೀಕ್ಲಿ ಒಂದು ಸತಿ ನಾನು ಚೇಂಜ್ ಮಾಡ್ತೀನಿ ಬೆಡ್ಶೀಟ್.
ಮತ್ತು ಇಲ್ಲಿ ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಇದನ್ನು ವಾಟರ್ ಪ್ರೂಫ್ ನಮ್ಮದು ಕವರ್ ಇತ್ತು, ಬೆಡ್ ಕವರು. ಸೊ ತುಂಬ ಚೆನ್ನಾಗಿದೆ. ಸೊ ಯೂಸ್ ಮಾಡ್ಬೋದು ಮಕ್ಕಳು ಮನೆಯಲ್ಲಿದ್ದರೆ, ಸಣ್ಣ ಮಕ್ಕಳಿದ್ದರೆ. ಸೊ ನೀರು ಚೆಲ್ತಿರ್ತಾರೆ, ಇಲ್ಕ ಶೂ ಮಾಡ್ತಿರ್ತಾರೆ. ಸೊ ಹಾಗಾಗಿ ಸೊ ಬೆಡ್ ಮೇಲೆ ಈ ಥರ ಕವರ್ ಹಾಕೋದು ತುಂಬ ಒಳ್ಳೆಯದು. ನಾನು ಲೋಕಲ್ ಮಾರ್ಕೆಟ್ನಲ್ಲೇ ತೊಗೊಂಡಿದ್ದೆ ನಾನು. ಹಾಗಾಗಿ ನಿಮ್ಮ ಜೊತೆ ಜಸ್ಟ್ ಶೇರ್ ಮಾಡಿದೆ ನಾನು. ನೋಡ್ಬೋದು ನಂದು ಬೆಡ್ರೂಮು ಕ್ಲೀನ್ ಆಯಿತು ನನ್ನ ಬೆಡ್ಡು. ಸೊ ಈ ಥರ ಕ್ಲೀನ್ ಮಾಡಿ ನಾನು ಟೈಮ್ ಸಿಕ್ಕಾಗೆ ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಾಗೆ ಕ್ಲೀನ್ ಇರೋದರಿಂದ ಮನಸ್ಸು ಖುಷಿಯಾಗಿರುತ್ತೆ, ಸ್ವಲ್ಪ ನೆಮ್ಮದಿ ಇರುತ್ತೆ, ಸೊ ಚೆನ್ನಾಗಿ ಅನಿಸುತ್ತೆ. ಮನೆ ಸ್ವಚ್ಛವಾಗಿದ್ದರೆ ಮನಸ್ಸು ಸ್ವಚ್ಛವಾಗಿರುತ್ತೆ ಅಂತಂತಾರೆ, ಅದೂ ನಿಜ. ಸೊ ಹಾಗಾಗಿ ನಾವು ಮನೆಯನ್ನು ಆದಷ್ಟು ಕ್ಲೀನಾಗಿ ಇಟ್ಕೊಂಡ್ರೆ ನಮ್ಮ ಮನಸ್ಸು ಖುಷಿಯಾಗಿರೋದ್ರಿಂದ ನಾವು ಆದಷ್ಟು ಎಕ್ಸ್ಟ್ರಾ ಕೆಲಸಗಳನ್ನು ಮಾಡ್ಬೋದು, ಬೇರೆ ಬೇರೆ ಥರ ಆ್ಯಕ್ಟಿವಿಟೀಸನ್ನು ಜಾಸ್ತಿ ಮಾಡ್ಕೋಬೋದು. ಮನೆ ನೀಟಾಗಿರಲಿಲ್ಲ, ಗಲೀಜಾಗಿತ್ತಂದರೆ ನಾವು ಬರೀ ಮನ್ಕೊಳ್ಳೋದು, ಮೂಡ್ ಆಫ್ ಆಗೋದು ಈ ಥರ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಇದೇ ನಾವು ಏನು ಮೇಂಟೈನ್ ಮಾಡ್ತೀವಲ್ಲ ನಮ್ಮದು ಜೀವನ ಶೈಲಿಯನ್ನು, ನಮ್ಮ ಮಕ್ಕಳು ಅದೇ ಅಳವಡ್ಸ್ಕೊಂಡು ಹೋಗ್ತಾರೆ ಮುಂದೆ. ಅವರು ಅವರು ನೀಟಾಗಿಡೋದು ಅದು ನಮ್ಮ ನೋಡಿ ಅವರು ಕಲ್ತು ಬಿಡ್ತಾರೆ ಆಟೋಮೆಟಿಕ್ಕಾಗಿ. ನಾವು ಸಡನ್ನಾಗಿ ನೀ ಕ್ಲೀನಾಗಿಡು ಅಂತಂದರೆ ಮಕ್ಕಳು ಇಡೋದಿಲ್ಲ. ಹಾಗಾಗಿ ನಾವೇ ಮುಂಚೆನೇ ಸ್ವಲ್ಪ ಕ್ಲೀನಾಗಿಡೋದು ಅವ್ರಿಗೆ ಹೇಳ್ಕೊತಾ ಹೋಗೋದರಿಂದ ಅವರಿಗೆ ಅಭ್ಯಾಸ ಆಗಿಬಿಡ್ತೈತೆ, ಓಕೆ ಮನೆಯನ್ನು ಕ್ಲೀನಾಗಿ ಇಟ್ಕೋಬೇಕು ಅಂದರೆ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಇದೇ ಥರ ನಾವು ಫ್ರಮ್ ಸ್ಟಾರ್ಟಿಂಗ್ ನಿಂತಲೇ ನಾವು ಮಕ್ಳಿಗೆ ಹೇಳ್ಕೊತ ಹೋದರೆ ತಮ್ಮ ಬುಕ್ಸ್ ತಾವು ಬ್ಯಾಗ್ನಾಗ ಇಟ್ಕೊಳ್ಳೋದಿರ್ಬೋದು, ಸೊ ತಮ್ಮದೇ ಬಟ್ಟೆಗಳನ್ನ ಎತ್ತಿಟ್ಕೊಳ್ಳೋದಿರ್ಬೋದು, ಈ ಥರ ಸಣ್ಣ ಪುಟ್ಟ ನಾವು ಮುಂಚೆನೇ ತೋರಿಸಿದ್ವಿ ಅಂದರೆ ಅವ್ರು ಈಸಿಯಾಗಿ ಮುಂದೆ ಅವ್ರಿಗೆ ಟಫ್ ಆಗಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ತಾರೆ. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ನಂದು ಕ್ಲೀನಿಂಗು ಮತ್ತು ನಾನು ಮಕ್ಕಳು ಮನೆಯಲ್ಲಿದ್ದಾಗ ಆರಾಮ್ ತಪ್ಪಿದಾಗ ನಾವು ಯಾವ ಥರ ಅವ್ರನ್ನ ಬ್ಯುಸಿಯಾಗಿ ಆಟ ಆಡಿಸ್ತೀನಿ, ಸೊ ಅವ್ರನ್ನ ಯಾವ ಥರ ನಾನು ನೋಡ್ಕೋತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಈ ಬ್ಲಾಗು. ಇಷ್ಟ ಆದರೆ ನಮ್ಮ ವೀಡಿಯೋಸ್ನ ಹೀಗೆ ನೋಡ್ತಾಯಿರಿ, ಮತ್ತು ಲೈಕ್ ಮಾಡ್ತಾಯಿರಿ, ಕಮೆಂಟ್ ಮಾಡ್ತಾಯಿರಿ, ಮತ್ತು ಇಷ್ಟ ಆದರೆ ಸಬ್ಸ್ಕ್ರೈಬು ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.